ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ನಮ್ಮ ಮ್ಯಾಚ್ ಡೇ ಗೇಮ್ ನಮ್ಮ Royal Challengers Bengaluru charging on Lucknow Super Giants. Yes, match day ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ, ಅದೇ ರೀತಿ win prediction, playing eleven analysis ಎಲ್ಲ ಅಪ್ಡೇಟ್ಗಳನ್ನು ನಾನು ನಿಮಗೆ ಇವತ್ತು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲದಾಗಿ ನಿನ್ನೆಯ ಮ್ಯಾಚ್ ಏನು ಧರ್ಮಶಾಲಾದಲ್ಲಿ ಅರ್ಧಕ್ಕೆ ನಿಂತೋಯ್ತು. ಅದೊಂಥರ ಎನ್ವೈರ್ಮೆಂಟ್ ಅಲ್ಲಿ ಮೀನಾಗಿರುವಂಥ ತೊಂದರೆಗಳಿಂದ ಪಾಕಿಸ್ತಾನದ ಅದೇ ರೀತಿ ನಮ್ಮ ಇಂಡಿಯಾದ ಯುದ್ಧದಿಂದ ಅಲ್ಲಿ ನಿನ್ನೆ ಮ್ಯಾಚ್ ನಿಂತೋಯ್ತು ಅಂತಲೇ ಹೇಳ್ಬೋದಾಗಿದೆ. ಮತ್ತು ಲೈಟ್ಸ್ ಪ್ರಾಬ್ಲಮ್ ಕೂಡ ಇತ್ತು. ಅದಕ್ಕಾಗಿ ಅಲ್ಲಿ ಧರ್ಮಶಾಲಾ ಅಂತ ಬಂದರೆ ಪಾಕಿಸ್ತಾನದ ಬಾರ್ಡರ್ ಎಸ್ ಪಂಜಾಬಲ್ಲಿ ಆಗ್ತಿರೋದ್ರಿಂದ ಅಲ್ಲಿ ಸಿಕ್ಕಾಪಟ್ಟೆ ಕ್ರೂಷಲ್ ಆಗುತ್ತೆ ಫ್ಯಾನ್ಸ್ಗಳ ರಕ್ಷಣೆ. ಅದಕ್ಕಾಗಿ ಇಲ್ಲಿ ಅರ್ಧಕ್ಕೆ ಮ್ಯಾಚ್ನ ನಿಲ್ಲಿಸ್ಕೊಂಡು ನಿನ್ನೆಯ ಮ್ಯಾಚ್ನ ಅಲ್ಲೇ ಸಸ್ಪೆಂಡೆಡ್ ಮಾಡಿಬಿಟ್ರು ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಇವತ್ತಿನ ಮ್ಯಾಚ್ ಕಡೆ ಬರೋದಾದರೆ ಮ್ಯಾಚ್ ಎಲ್ಲ ಆಗ್ತಿದೆ, win prediction, playing eleven analysis ಎಲ್ಲವನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದರೆ ಬೇಗ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಹೋಗುತ್ತದೆ. ಮೊದಲೇದಾಗಿ Royal Challengers Bengaluru Lucknow Super Giants match ಎಲ್ಲ ಆಗ್ತದೆ ಅಂತ ಕೇಳಿದೆ ಎಕ್ನಾ ಸ್ಟೇಡಿಯಂ ಅಂದರೆ ಎಲ್ ಎಸ್ ಜಿ ಎಕ್ನಾ ಸ್ಟೇಡಿಯಮಲ್ಲಿ ಆಗ್ತಿರುವಂಥ ಈ ಮ್ಯಾಚ್ ಇಲ್ಲಿ ಟಾಸ್ ಎಷ್ಟು ಕ್ರೂಷಲ್ ಆಗುತ್ತೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಟಾಸು ಕ್ರೂಷಲ್ ಆಗೋದು ಅಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಡಿಫೆಂಡ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಇಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ low score expectation high level ಇರುತ್ತೆ. ಫಸ್ಟ್ ಬ್ಯಾಟಿಂಗ್ ಮಾಡಿದವರು ಹೆಚ್ಚು ರನ್ ಹೊಡಿಲಿಕ್ಕೆ ಆಗಲ್ಲ. ಸಿಕ್ಕಾಪಟ್ಟೆ ಸ್ಲೋ ಡೌನ್ ಆಗಿರುವಂಥ ಈ ಪಿಚ್ಚಲ್ಲಿ ನನ್ನ ಪ್ರಕಾರ ಚೇಸಿಂಗ್ ಕಡೆ ಹೋದರೆ ಬೆಟರ್ ಆಪ್ಷನ್ ಆಗುತ್ತೆ. ಟಾಸ್ ವಿನ್ ಆದವರು ಚೇಸಿಂಗ್ ಕಡೆ ಹೋದರೆ ನನ್ನ ಪ್ರಕಾರ ಒಳ್ಳೇದಾಗತ್ತೆ ಅಂತ ಅನ್ನಿಸ್ತಾ ಇದೆ. ಅದಕ್ಕಾಗಿ ಇಲ್ಲಿ ಟಾಸ್ ವಿನ್ ಆದವರು ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ತೆಗೆದುಕೊಳ್ಳೋದು ಅಂತ ಹೋದು. ನಮ್ಮ ಆರ್ ಸಿ ಬಿ ಅಂತೂ ಟಾಸ್ ವಿನ್ ಆದರೆ ಚೇಸಿಂಗ್ ಕಡೆನೇ ಹೋಗುತ್ತೆ. ಲಕ್ನೋ ಸೂಪರ್ ಜೈಂಟ್ಸ್ ಕೂಡ ಟಾಸ್ ವಿನ್ ಆದರೆ ಚೇಸಿಂಗ್ ಕಡೆನೇ ಹೋಗುವ ಸಾಧ್ಯತೆ ಇದೆ. ಅವ್ರದ್ದು ಕೂಡ ಬ್ಯಾಟಿಂಗ್ ಡೆಪ್ತ್ ಅದೇ ರೀತಿ ಬೌಲಿಂಗ್ ಅಂತೂ ಸಾಲಿಡ್ ಹಾಕೊಂಡಿರೋದ್ರಿಂದ ನಮ್ಮ ಆರ್ ಸಿ ಬಿಲಿ ಇಂಜುರಿ ಸಮಸ್ಯೆ ಇರೋದ್ರಿಂದ ನಮ್ಮ ಆರ್ ಸಿ ಬಿ ಕೂಡ ಸ್ವಲ್ಪ ಡೌನ್ ಫಾಲ್ ಆಗಿದೆ ಅಂತಲೇ ಹೇಳ್ಬೋದು. ಇಲ್ದಿದ್ರೆ ನಮ್ಮ ಆರ್ ಸಿ ಬಿ ಕೂಡ ಒನ್ ಪಟ್ ಹೈ ಎತ್ತಿತ್ತು ಲಕ್ನೋ ಸೂಪರ್ ಜೈಂಟ್ಸ್ಗಿಂತ. ಇಲ್ಲಿ ಟಾಪ್ ತ್ರೀ, ಎಸ್ ನಮ್ಮ ಆರ್ ಸಿ ಬಿ ಟಾಪ್ ತ್ರೀಯಲ್ಲಿರುವಂಥ ಟೀಮ್ ಆಗಿದೆ. ಅದೇ ರೀತಿ ಲಕ್ನೋ ಸೂಪರ್ ಜೈಂಟ್ಸ್ ನಂಬರ್ ಸೆವೆಂತಲ್ಲಿ ಇರುವಂಥ ಟೀಮ್ ಆಗಿದೆ. ಇವರಿಬ್ಬರ ನಡುವೆ ಕದನ ಯಾವ ರೀತಿ ಇರುತ್ತೆ, ಅದೇ ರೀತಿ ಯಾರ್ಯಾರು ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾರೆ, ಯಾರು ಪರ್ಫಾರ್ಮೆನ್ಸ್ ಮಾಡ್ಬೋದು ಅಂತ ಕೇಳ್ತಾ ಇದ್ರೆ ನಮ್ಮ ಆರ್ ಸಿ ಬಿ ಪರವಾಗಿ ಎಸ್ ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂಗಿಂದ ರನ್ಸ್ ಬಂದರೆ ಮಾತ್ರ, ಅಂದರೆ ಒಂದು ಕಡೆ ಸೆಟ್ಲ್ ಹಾಕೊಂಡು ನಿಂತ್ಕೊಂಡ್ರೆ ಮಾತ್ರ ನಮ್ಮ ಆರ್ ಸಿ ಬಿಗೆ ವಿನ್ ಆಗಲಿಕ್ಕೆ ಈಸಿ ಆಗುತ್ತೆ. ಚೇಸಿಂಗ್ ಆಗಲಿ ಆಗಲಿ ಅಥವಾ ಒಂದು ಸ್ಕೋರ್ನ ಸೆಟ್ ಮಾಡಬೇಕಾಗಲಿ ವಿರಾಟ್ ಕೊಹ್ಲಿ ಅವರು ಆಟ ಆಡಿರುವಂಥ ಏಳು ಇನ್ನಿಂಗ್ಸಲ್ಲೂ ಕೂಡ ನಮ್ಮ ಆರ್ ಸಿ ಬಿ ವಿನ್ ಆಗಲಿಕ್ಕೆ ಕಾರಣನೇ ಮೇನ್ ಅದು. ಎಂಟು ಮ್ಯಾಚಸ್ಗಳನ್ನ ವಿರಾಟ್ ಕೊಹ್ಲಿ ಅವರು ತಾವು ನಿಂತ್ಕೊಂಡು ಆಟ ಆಡಿರೋದ್ರಿಂದ ಆರ್ ಸಿ ಬಿ ಈಸಿಯಾಗಿ ವಿನ್ ಆಗಿದೆ. ಮೂರಕ್ಕೆ ಮೂರು ಸೋತಿರೋದ್ರಿಂದ ವಿರಾಟ್ ಕೊಹ್ಲಿ ಅವರು ಮೇನ್ ಅದರಲ್ಲಿ ಪೂರ್ ಪರ್ಫಾರ್ಮೆನ್ಸ್ ಇರೋದ್ರಿಂದ ಸೋತಿರೋದು. ಅದಕ್ಕಾಗಿ ಇಲ್ಲಿ ಮೇನ್ ಕ್ರೂಷಿಯಲ್ ಆಗೋದು ವಿರಾಟ್ ಕೊಹ್ಲಿ ಅವ್ರ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದಾಗಿದೆ. ಲಕ್ನೋ ಕಡೆ ನಿಕೋಲಸ್ ಪೂರನ್, ಅಬ್ದುಲ್ ಸಮದ್, ಆಯುಷ್ ಬದೋನಿ ಅಂತ ಮೇನ್ ಇಂಪ್ಯಾಕ್ಟ್ಫುಲ್ ಪ್ಲೇಯರ್ಸ್ಗಳಿರೋದು. ನಮ್ಮ ಆರ್ ಸಿ ಬಿ ಕಡೆ ರೋಮಿಯೋ ಶೆಫರ್ಡ್ ಅದೇ ಟಿಮ್ ಡೇವಿಡ್, ರಜತ್ ಅವರು ನನ್ನ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಕ್ಯಾಪ್ಟನ್ ಆಗಿ ರಜತ್ ಅವರು ಇವತ್ತಿನ ಮ್ಯಾಚ್ನ ಮುನ್ನಡೆಸ್ತಾರೆ.
ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ಕಡೆ ಬಂದರೆ ಪ್ಲೇಯಿಂಗ್ ಲೆವೆನ್ ನಿನ್ನೆ ಕಂಪ್ಯಾರಿಸನ್ ಎಲ್ಲ ನಾನು ಮಾಡಿದ್ದೇನೆ, ಬೇಕಿದ್ರೆ ನನ್ನ ಚಾನಲಲ್ಲಿದೆ, ಬೇಕಿದ್ರೆ ಚೆಕ್ಔಟ್ ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ ಪ್ಲೇಯಿಂಗ್ ಲೆವೆನ್ ಕಡೆ ಬಂದರೆ ಮೊದಲದಾಗಿ ಎಲ್ ಎಸ್ ಇದೆ ಏಡನ್ ಮಾಕ್ರಮ್ ಜೊತೆಗೆ ಮಿಚೆಲ್ ಮಾರ್ಷ್ ಅವರು, ನಂಬರ್ ತ್ರೀಯಲ್ಲಿ ರಿಷಬ್ ಪಂತ್, ನಂಬರ್ ಫೋರಲ್ಲಿ ನಿಕೋಲಸ್ ಪೂರನ್, ನಂಬರ್ ಫಿಫ್ತಲ್ಲಿ ಡೇವಿಡ್ ಮಿಲ್ಲರ್, ನಂಬರ್ ಸಿಕ್ಸ್ತಲ್ಲಿ ಅಬ್ದುಲ್ ಸಮದ್, ನಂಬರ್ ಸೆವೆಂತಲ್ಲಿ ಆಯುಷ್ ಬದು, ನಂಬರ್ ಏಯ್ತಲ್ಲಿ ಶಹಬಾಜ್ ಅಹಮದ್, ನಂಬರ್ ನೈನ್ತಲ್ಲಿ ಆಯುಷ್ ಖಾನ್, ನಂಬರ್ ಟೆಂತಲ್ಲಿ ಆಕಾಶ್ ದೀಪ್, ನಂಬರ್ ಲೆವೆಂತಲ್ಲಿ ರವಿ ಬಿಷ್ಣೋಯಿ. ನೆಕ್ಸ್ಟ್ ಮಯಾಂಕ್ ಯಾದವ್ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ ಎಲ್ ಎಸ್ ಪರವಾಗಿ. ನಮ್ಮ ಆರ್ ಸಿ ಬಿ ಪರವಾಗಿ ಬರೋದಾದ್ರೆ ಎಸ್ ವಿರಾಟ್ ಕೊಹ್ಲಿ ಅವರು, ಜೋಕೋ ಬೆಥೆಲ್ ಅವರು ಓಪನಿಂಗ್ ಮಾಡ್ತಾರೆ ಹೋದ ಪ್ಲೇಯಿಂಗ್ ಲೆವೆನ್ ತೆಗೆದುಕೊಂಡ್ರೆ. ನಂಬರ್ ತ್ರೀಯಲ್ಲಿ ಮಯಾಂಕ್ ಅಗರ್ವಾಲ್, ನಂಬರ್ ಫೋರಲ್ಲಿ ರಜತ್ ಪಾಟೀದಾರ್ ಅವರು, ನಂಬರ್ ಫಿಫ್ತಲ್ಲಿ ಜಿತೇಶ್ ಶರ್ಮಾ, ನಂಬರ್ ಸಿಕ್ಸ್ತಲ್ಲಿ ಟಿಮ್ ಡೇವಿಡ್, ನಂಬರ್ ಸೆವೆಂತಲ್ಲಿ ರೋಮಿಯೋ ಶೆಫರ್ಡ್, ಎಸ್ ನಂಬರ್ ಏಯ್ತಲ್ಲಿ ಕೃಣಾಲ್ ಪಾಂಡ್ಯ, ನಂಬರ್ ನೈನ್ತಲ್ಲಿ ಭುವನೇಶ್ವರ್ ಕುಮಾರ್, ನಂಬರ್ ಟೆಂತಲ್ಲಿ ಯಶ್ ದಯಾಲ್, ನಂಬರ್ ಲೆವೆಂತಲ್ಲಿ ಲುಂಗಿ ಎಂಗಿಡಿ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ಸುಯಶ್ ಶರ್ಮಾ ಅವರು ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಅಂತ ಅನ್ನಿಸ್ತಾ ಇದೆ. ಏನಾದರೂ ರಜತ್ ಪಾಟೀದಾರ್ ಅವರು ಬರ್ದೇ ಇದೆ, ಸ್ವಸ್ತಿಕ್ ಚಿಕಾರ್ ಅವರು ಹಂಡ್ರೆಡ್ ಪರ್ಸೆಂಟ್ ಇವತ್ತಿನ ಪ್ಲೇಯಿಂಗ್ ಲೆವೆನಲ್ಲಿ ಇವತ್ತು ಡೆಬ್ಯೂಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು I P L. Virat Kohli ಅವರು ಕ್ಯಾಪ್ಟನ್ ಆಗಿರ್ತಾರೆ, ಇದು ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ಇವತ್ತಿನ ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ ಟಾಸ್ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕ್ರೂಷಲ್ ಆಗುತ್ತೆ. ನಮ್ಮ R C B toss win ಹಾಕೊಂಡು ಏನಾದರೂ ಚೇಸಿಂಗ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆರ್ ಸಿ ಬಿನೇ ವಿನ್ ಆಗುತ್ತೆ. ಅಥವಾ ಡಿಫೆನ್ಸ್ ಮಾಡ್ಕೊಳ್ಬೇಕಾದ್ರೂ ವಿರಾಟ್ ಕೊಹ್ಲಿ ಅವರಿಂದ ರನ್ಸ್ ಬಂದರೆ ಈಸಿಯಾಗಿ ನಮ್ಮ ಆರ್ ಸಿ ಬಿ ವಿನ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಮತ್ತೆ ಇಲ್ಲಿ ಪಿಚ್ ರಿಪೋರ್ಟ್ಸ್ ಎಲ್ಲ ಹೇಳಿದ್ದೇನೆ, ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ಹೇಳಿದ್ದೇನೆ. ಏಕನಾ ಸ್ಟೇಡಿಯಮಲ್ಲಿ ಮೇನ್ ಆಗಿ ಎವರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್ ಏನಾದರೂ ಬಂದ್ಬಿಟ್ಟು one fifty to one sixty ಇದೆ, ಸಿಕ್ಕಾಪಟ್ಟೆ ಬಿಲೋ ಸ್ಕೋರ್ ಇರೋದ್ರಿಂದ ಚೇಸಿಂಗ್ ಆಯ್ಕೆ ಮಾಡಿಕೊಂಡ್ರೆ ಎಷ್ಟು ಸ್ಕೋರ್ ಬಿಡಿಯೋದು ತಕ್ಕಾಗೆ ಆಟ ಆಡಲಿಕ್ಕೆ ಪ್ಲೇಯರ್ಸ್ಗಳಿಗೆ ಗ್ಯಾದರ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ನಿನ್ನೆ ಮ್ಯಾಚ್ ಥರ ಇವತ್ತಿನ ಒಂದು ಮ್ಯಾಚ್ ಒಂದು ನಿಲ್ಲಿಸದೇ ಇದ್ರೆ ಸಾಕು ಅಷ್ಟೇ ಬಿಟ್ಟರೆ, ಯಾಕಪ್ಪ ಅಂತ ಹೇಳಿದ್ರೆ ಅರ್ಧ ಮ್ಯಾಚ್ ಹಾಕೊಂಡು ನಿಲ್ಲಿಸೋದು ಸಿಕ್ಕಾಪಟ್ಟೆ ಕ್ರೂಷಲ್ ಆಗುತ್ತೆ ಒಂದೊಂದು ಟೀಮ್ಸ್ಗಳಿಗೆ. ನಮಗೇನು ಅವಶ್ಯಕತೆ ಇಲ್ಲ, ಆದರೂ ಕೂಡ ನಿನ್ನೆ ಡೆಲ್ಲಿಗೆ ಎಷ್ಟು ಕ್ರೂಷಲ್ ಆಗ್ತಿತ್ತು ನೋಡಿ, ಅಷ್ಟೇ ಕ್ರೂಷಲ್. ಪಂಜಾಬ್ ಸರಿ ಹೊಡಿತಿದ್ರು, ಆದರೂ ಕೂಡ ಡೆಲ್ಲಿ ವಿನ್ ಆಗ್ತಿತ್ತೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದು ಅರ್ಧ ಮ್ಯಾಚ್ ನಿಲ್ತು, ಇವತ್ತಿನ ಮ್ಯಾಚ್ ಒಂದು ನಿಲ್ಲದೆ ಸಾಕು ಅಂತ ಹೇಳ್ತಾರೆ. ಇದಿಷ್ಟು Royal Challengers Bengaluru versus Lucknow Super Giants match day preview ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.